ಸರ್, ಈಗ ಸೂರ್ಯವಂಶ ಚಂದ್ರವಂಶ ಅಂತೇಳಿ ಇತಿಹಾಸ ಇದೆ. ಸೊ ಈ ರಾಜವಂಶಸ್ಥರ ಬಗ್ಗೆ ಮಾಹಿತಿ.
ಇವರು ಏನಾಯ್ತಲ್ರಿ, ಸೂರ್ಯವಂಶ ಅಂದ್ರೆ
ಹ್ಞೂ
ಸೂರ್ಯನಿಂದ ಬಂದವರು, ಅಂದ್ರೆ ಸೂರ್ಯನಿಂದ ಹುಟ್ಟಿದವರು.
ಹ್ಞೂ
ಚಂದ್ರವಂಶ ಅಂದ್ರೆ ಚಂದ್ರನಿಂದ ಹುಟ್ಟಿದವರು.
ಹ್ಞೂ
ಇವರು ಸಂತತಿ ನಮ್ಮ ದೇಶ ಆಳ್ಕೊಂಡು ಬಂದವು.
ಹ್ಞೂ
ಸೂರ್ಯನಿಂದ ಏನಪ್ಪ ಅಂದ್ರೆ ಸೂರ್ಯವಂಶ ಹುಟ್ಟಿತು.
ಹ್ಞೂ
ಸೂರ್ಯವಂಶ ನಮ್ಮ ಭಾರತ ಅಷ್ಟೇ ಆಳಿಲ್ಲ, egipt ಅಂತ ಒಂದು ದೇಶ ಬರುತ್ತೆ, ಅದಕ್ಕೆ ಹಳೆ ಕಾಲದೊಳಗೆ ಮಿಸ್ರ ದೇಶ ಅಂತ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಆ ಮಿಸ್ರ ದೇಶ ಆಳಿದವರು ಸೂರ್ಯವಂಶದವರು.
ಹ್ಞೂ
ಅಂದ್ರೆ ಒಂದು ಸರ್ತಿ ಸೂರ್ಯ ಬ್ರಹ್ಮಲೋಕಕ್ಕೆ ಹೋಗಿದ್ನಂತ.
ಹಾಂ ಹ್ಞೂ
ಎದಕ್ಕೆ ಅಲ್ಲಿ ಏನೋ ಒಂದು ಸ್ವಲ್ಪ ಸಣ್ಣ ತಪ್ಪಿಗೆ ಬ್ರಹ್ಮದೇವರು ಶಾಪ ಕೊಟ್ಟರು, ನೀನು ಏನಪ್ಪ ಅಂದ್ರೆ ಮ್ಲೇಂಚ ಜಾತಿ ಒಳಗೆ ಜನ್ಮ ತಗೋ ಅಂತ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಸೂರ್ಯ ಮಿಸ್ರ ದೇಶದೊಳಗೆ ಹುಟ್ಟಿದ.
ಹ್ಞೂ
ಯಾವಾಗಿದು? ದ್ವಾಪರ ಯುಗ ಮತ್ತು ಕಲಿಯುಗದ ಸಂಧಿ ಟೈಮ್ನಾಗ ಆಗಿದ್ದ ಕತೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಮಿಸ್ರ ದೇಶದೊಳಗೆ ಸೂರ್ಯ ಹುಟ್ಟಿದ ಮ್ಯಾಗ ತನ್ನ ಸೂರ್ಯ ಒಂದು ಸಂಪ್ರದಾಯ ಮತ್ತು ಒಂದು ಸೂರ್ಯನ ಒಂದು ಪರಂಪರೆ ಚಾಲುವಾತು.
ಹ್ಞೂ ಹ್ಞೂ
ಅಲ್ಲಿರುವಂಥ ರಾಜರನ್ನ ಫೇರೋಗಳು ಅಂತ ಹೇಳ್ತಾರೆ.
ಹೌದು.
ಹೀಗಾಗಿ ಅಲ್ಲಿ ಪಿರಮಿಡ್ಗಳ ನಿರ್ಮಾಣ ಆದವು.
ಹೌದು.
ಅದು ಎಲ್ಲ ಒಂದು ಸೂರ್ಯಲೋಕದ ಟೆಕ್ನಾಲಜಿ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನೇನು ಬಿಲ್ಡಿಂಗ್ಗಳು ಆಗ್ಯಾವು, ಅಲ್ಲಿರುವಂಥ ಏನೇನು ಇಂಥ ವಿನ್ಯಾಸಗಳನ್ನು ಮಾಡಿ ಮಾಡಿ ಏನೇನು ಕಟ್ಟಡಗಳನ್ನು ಕಟ್ಟ್ಯಾರ, ಪಿರಮಿಡ್ ಕಟ್ಟ್ಯಾರ, ಮತ್ತೊಂದು ಮಾಡ್ಯಾರ, ಅದೆಲ್ಲ ಸೂರ್ಯಲೋಕದ ಒಂದು ಕೊಡುಗೆ.
ಹ್ಞೂ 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 ಓಕೆ.
ಅಲ್ಲಿರುವಂಥ ರಾಜರೆಲ್ಲ ಸೂರ್ಯನಿಂದ ಹುಟ್ಟಿದವರು, ಅಂದ್ರೆ ಸೂರ್ಯನ ಸಂತತಿಯವರವರು.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿ ಮುಂಚೆ ಸೂರ್ಯ ಅಲ್ಲಿದ್ದಾಗ ಅಲ್ಲಿ ಸಂಸ್ಕೃತ ಮಾತಾಡ್ತಿದ್ರು.
ಹ್ಞೂ
ಬ್ರಾಹ್ಮಣರ ಗತಿಯನ್ನು ಏನಪ್ಪ ಅಂತ ಜುಟ್ಟು ಜನಿವಾರ ಬಿಡ್ತಿದ್ರು, ಹೋಮ ಹವನಗಳನ್ನು ಮಾಡ್ತಿದ್ರು.
ಹ್ಞೂ ಹ್ಞೂ
indra ಒಂದು ಸರ್ತಿ ಏನು ಮಾಡಿದ ಅಂದ್ರೆ,
ಹ್ಞೂ
ನಮಗೆ ಇದು ಮ್ಲೇಂಚ ಜಾತಿ ಅಂದ್ರೆ ಕೀಳು ಜಾತಿ, ಇವ್ರು ಕೊಡುವಂಥ ಹವನಗಳು ನಮಗೆ ಬೇಡ, ಹವಿಸ್ಸು ಬೇಡ ಅಂಥೇಳಿ ಏನು ಮಾಡಿದ, ಅದನ್ನು ತಿರಸ್ಕಾರ ಮಾಡಿದ.
ಹ್ಞೂ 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 ಹ್ಞೂ
ಸರಸ್ವತಿಯಿಂದ ಅಲ್ಲಿಗೆ ಶಾಪ ಆತು. ಶಾಪ ಆದ ನಂತರ ಆ ಭಾಷೆ ಅನ್ನೋದು ಅಪಭ್ರಂಶ ಆಗಿ ಅದು ಮುಂದೆ ಸಂಸ್ಕೃತ ಅನ್ನೋದು ಮರೆಯಾಗಿ ಹೋತು.
ಹ್ಞೂ
ಅದು ಮುಂದೆ ಯಾವ್ಯಾವುದೋ ಭಾಷೆಗಳು ಹುಟ್ಟಿಬಿಟ್ವು.
ಹ್ಞೂ ಹ್ಞೂ
ಹಿಬ್ರು ಅಂತ ಆತು, ಮತ್ತು ಇನ್ನೂ ಕೆಲವೊಂದಿಷ್ಟು ಇನ್ನೇನೇನೋ ಭಾಷೆಗಳದಾವ ಅಲ್ಲಿ, ಅವೆಲ್ಲ ಭಾಷೆಗಳಾಗ್ಬಿಟ್ಟವು.
ಹ್ಞೂ ಹ್ಞೂ
ಮತ್ತು ಅಲ್ಲಿದ್ದಂಥ ಒಂದು ಸೂರ್ಯಧರ್ಮ ಕ್ರಮೇಣ ಕ್ರಮೇಣ ನಾಶ ಆಗಿ ಹೋತು. ಮುಸಲ್ಮಾನರು ಬರುವ ಹೊತ್ತಿಗೆ ಪೂರ ನಿರ್ನಾಮನ ಆತದ. ಅದೇ ಟೈಪು ಆ ಸೂರ್ಯವಂಶ ನಮ್ಮ ಭಾರತನೂ ಆಳ್ತಿತ್ತು. ಯಾವಾಗಿನಿಂದ? ಸತ್ಯುಗದ ಕಾಲದಿಂದ. ದ್ವಾಪರಯುಗದ ಅಂತ್ಯದ ತನಕನೂ ಚಾಲ್ತಿ ಇತ್ತು. ದ್ವಾಪರಯುಗದ ನಂತರ ಅಲ್ಲೊಬ್ರು ಇಲ್ಲೊಬ್ರು ಉಳಿದಿದ್ರು. ಇನ್ನು ಚಂದ್ರವಂಶ ಅನ್ನುವಂಥ ತ್ರೇತಾಯುಗದಾಗ ಬಂತು. ಅಂದ್ರೆ ಸತ್ಯುಗದ ಮುಕ್ತಾಯಕ್ಕೆ ತ್ರೇತಾಯುಗದ ಆರಂಭಕ್ಕೆ ಚಾಲು ಆತದ ಚಂದ್ರನಿಂದ. ಚಂದ್ರನಿಂದ ಅಂತಂದ್ರೆ ಚಂದ್ರನ ಮಕ್ಕಳು, ಅನಂತರ ಮತ್ತೆ ಮಕ್ಕಳು ಹಿಂಗೆ ಬಂದವು. ಈ ಟೈಪ್ ಇವರು ನಡೆದು ಬಂದರು. ಇದರ ನಂತರ ಈ ದ್ವಾಪರಯುಗದ ಅಂತ್ಯ ಮತ್ತು ಕಲಿಯುಗದ ಆರಂಭಕ್ಕೆ ಇನ್ನೂ ಒಂದು ಬಂತು, ಅಗ್ನಿಕುಲ ಕ್ಷತ್ರಿಯರು ಅಂತೇಳಿ. ಅಗ್ನಿಕುಲ ಕ್ಷತ್ರಿಯರು ಇವರೆಲ್ಲ ಅಗ್ನಿಯಿಂದ ಹುಟ್ಟಿದವರು. ಅಂದ್ರೆ ಕಲಿ ಪ್ರಭಾವ ಹೆಚ್ಚಾದದ್ ನೋಡಿ ಒಬ್ಬ ಬ್ರಾಹ್ಮಣ ಅಬು ಪರ್ವತಕ್ಕೆ ಹೋಗಿ ಹೋಮ ಮಾಡಿದ, ಯಜ್ಞ ಮಾಡಿದ ಒಂದು. ಆ ಯಜ್ಞ ಕುಂಡದೊಳಗಿದ್ದ 4 ಜನ ಹುಟ್ಟಿದ್ರು. ಪರಮಾರ ಅನ್ನುವಂಥವನು, ಪರಮಾರ ರಾಜವಂಶ ಬಂತು. ಇನ್ನೊಂದು ಶುಕ್ಲ ಅನ್ನುವಂಥವನು, ಶುಕ್ಲನಿಂದ ಸೋಲಂಕಿ ರಾಜವಂಶ ಹುಟ್ಟಿತು. ಇನ್ನೊಂದು ಪ್ರತಿಹಾರ ಅನ್ನುವಂಥವನು, ಪ್ರತಿಹಾರದಿಂದ ಪ್ರತಿಹಾರ ರಾಜವಂಶ ಹುಟ್ಟಿತು. ಹಿಂಗೆ ಇವು ಒಂದೊಂದು ರಾಜವಂಶಗಳ 4 ಮಂದಿ ಬಂದ್ರ ಅವ್ರು ಒಟ್ಟ. ಇವ್ರು 4 ಮಂದಿನ ಏನು ಮಾಡಿದರು, ಹುಟ್ಟಿದ ಮೇಲೆ ಐರಾವತ ವಂಶದೊಳಗೆ ಹುಟ್ಟಿದಂಥ 4 ಆನೆಗಳು ಅದ್ರೊಳಗಿಂದನ ಬಂದವು. ಹೋಮಕುಂಡದಾಗಿಂದನ, ಹೋಮಕುಂಡದೊಳಗಿದ್ದನ ಹೊರಗಡೆ ಬಂದು ಅದನ್ನು ಏರ್ಕೊಂಡು ಅವ್ರು ಒಂದೊಂದು ರಾಜ್ಯ ಸ್ಥಾಪನೆ ಮಾಡಿಕೊಂಡ್ರು ಒಂದೊಂದು ಜಾಗದಾಗ. ಸೋಲಂಕಿ ಅಂತ ಒಂದು ಆತು, ಪ್ರತಿಹಾರ ಅಂತ ಆತು, ಪರಮಾರ ಅಂತ ಆತು, ಇನ್ನೊಂದು ಯಾವ್ದು ಐತೆ, ಇನ್ನೊಂದು ಚೌಹಾಣ್ರು. ಚೌಹಾಣ್.
ಚೌಹಾಣ್.
ಹಾಂ, ಅದನ್ನೇ ಭವಿಷ್ಯ ಪುರಾಣದಾಗ ಚಾಪಾಣ ಅಂತ ಬರ್ದಾರ, ಅದು ಚೌಹಾಣ ಅದು. ಇವರು ಏನೈತೆ 4 ರಾಜವಂಶಗಳು ನಮ್ಮ ಭಾರತನ ಮತ್ತೆ ಆಳ್ವಿಕೆ ಚಾಲು ಮಾಡಿದ್ವು. ಅಷ್ಟೊತ್ತಿಗೆ ಸೂರ್ಯವಂಶ ಮತ್ತು ಚಂದ್ರವಂಶದ ಬಲ ಕ್ಷೀಣ ಆಗಿತ್ತು. ಇವ್ರಲಿಂದ ಮತ್ತೆ ಚಾಲು ಆತು. ಈ ಪರಮಾರ ಒಂದು ರಾಜವಂಶದಾಗ vikramadithya, ಭೋಜರಾಜ ಇವರೆಲ್ಲ ಬರ್ತಾರ. ಈಗ ಪರಮಾರ ರಾಜವಂಶದೊಳಗೆ ಫಸ್ಟ್ ಬರುವಂಥವ್ರು ಅತಿ ಹೆಸರು ದೊಡ್ಡದು ಮಾಡಿದಂಥವ್ರು vikramadithya. ಅವನ ನಂತರ ಅವನ ಮೊಮ್ಮಗ ಶಾಲಿವಾಹನ. ಮುಂದೆ ಹಿಂಗೆ ಬರ್ತಿರ್ಬೇಕಾದ್ರೆ ಆ ಶಾಲಿವಾಹನ ನಂತರ ಅಂದ್ರೆ ವಿಕ್ರಮಾದಿತ್ಯನಿಂದ 10ನೇ ತಲೆ ಅವನು. ವಿಕ್ರಮಾದಿತ್ಯನಿಂದ 10ನೇ ತಲೆ ಅವನು ಭೋಜರಾಜ. ಭೋಜರಾಜ ಇವನಿಗೆ 32 ಗೊಂಬಿರುವಂಥ ಸಿಂಹಾಸನ ಭೂಮಿ ಒಳಗೆ ಸಿಕ್ತು. ಅದು ವಿಕ್ರಮಾದಿತ್ಯನಿಗೆ ಸ್ವರ್ಗಲೋಕದಿಂದ ಬಂದದ್ದದು, indra ಕೊಟ್ಟಿರ್ತಾನೆ ಅದನ್ನು. ಅದು ಎದಕ್ಕಂದ್ರೆ ಅಲ್ಲಿ ಯಾವುದೋ ಒಂದು ಸ್ಪರ್ಧೆ ಇಟ್ಟಿರ್ತಾರ ದೇವತೆಗಳು, ಈಗ ಅಪ್ಸರಿಯರು ಇರ್ತಾರಲ್ಲ, ಅವ್ರ ನೃತ್ಯ ನಡೆದಿರುತ್ತೆ.
ಹೌದು.
ಆ ನೃತ್ಯ ನಡೆದಂಥ ಟೈಮ್ನ್ಯಾಗ ಇದ್ರೊಳಗೆ ಏನೈತಿ, ಯಾರು ಹೆಚ್ಚು, ರಂಭೆ ಊರ್ವಶಿಯರ ನೃತ್ಯ ಇರ್ತಲ್ಲ, ಯಾರು ಹೆಚ್ಚು ಯಾರು ಕಡಿಮೆ ಅಂತೇಳಿ ನಿರ್ಣಯ ಮಾಡೋಕೆ ದೇವತೆಗಳಿಗೆ ಸ್ವಲ್ಪ ಕಷ್ಟ ಆಗಿರ್ತೈತೆ. vikramadithya ನ ಕರ್ಕೊಂಡೋಗಿರ್ತಾರೆ, ಆಹ್ವಾನ ಮಾಡಿರ್ತಾರೆ. ಅಲ್ಲಿ ಹೋದಾಗ vikramadithya ಏನು ಮಾಡಿರ್ತಾನೆ, ಭೂಲೋಕದಾಗಿದ್ದ ಸ್ವರ್ಗಲೋಕಕ್ಕೆ ಹೋಗ್ಬೇಕಾದ್ರೆ ಒಂದೆರಡು ಚೋಳು ತೊಗೊಂಡೋಗಿರ್ತಾನೆ, ಎರಡು. ಅದನ್ನು ಒಂದೆರಡು ಹೂವಿನ ಗುಚ್ಚದಾಗ ಇಟ್ಟಿರ್ತಾನೆ. ಅದನ್ನು ಹಿಡ್ಕೊಂಡು ಅವ್ನು ನೃತ್ಯ ಮಾಡ್ಬೇಕು. ಹಿಂಗೆ ನೃತ್ಯ ಮಾಡ್ಕೊತಿದ್ದ ಟೈಮ್ನಾಗ ಇಬ್ಬರಿಗೆ ಕೊಳ್ಳಾಗ ಅಲ್ಲಿ ದೇವಲೋಕದ ಹೂವಿನ ಮಾಲೆ ಹಾಕಿರ್ತಾರೆ. ಅದು ಯಾವ್ದು ಹೇಳ್ತಾರಲ್ಲ, ಇರ್ತಾವಲ್ಲ ಇಲ್ಲಿ ಪಾರಿಜಾತ, ಇನ್ನು ಯಾವ್ಯಾವ್ದು ಹೂವಿನ ಮಾಲೆ ಇರ್ತಾವೆ, ಗಿಡಗಳು ಇರ್ತಾವಲ್ಲ, ಅದನ್ನು ಹಾಕಿರ್ತಾರೆ.
ಪಾರಿಜಾತ,
ಅದನ್ನು ಅವು ಏನೈತಿ ಮಾಡ್ಕೊತಿದ್ದಾಗ ಕೈಯಾಗ ಏನು ಹೂವಿನ ಗುಚ್ಚ ಹಿಡಿದಿರ್ತಲ್ಲ, ಅದ್ರಾಗಿರೋ ಚೋಳು ಕಡಿತೈತಿ. ಯಾರಿಗೆ? ರಂಬೆ ಊರ್ವಶಿ ಇಬ್ಬರಿಗೆ ಕಡಿಯತ್ತ. ಊರ್ವಶಿ ಕಡ್ದದ್ದನ್ನು ಪ್ರಜ್ಞೆ ಇಲ್ದ ಆಕೆ ನೃತ್ಯ ಮಾಡ್ತಿರ್ತಾಳೆ, ಈಕೆ ಅದನ್ನು ಒಗಿತಾಳೆ. ಅದ್ರಾಗ ಊರ್ವಶಿನ ಹೆಚ್ಚು ಅಂತ vikramadithya ಹೇಳ್ತಾನೆ. ಮತ್ತು ಇದು ಕಡ್ದದ್ದು ಪ್ರಜ್ಞೆ ಇಲ್ದ ನೃತ್ಯ ಮಾಡ್ತಾಳೆ, ಮತ್ತು ಈಕೆ ಹೆಚ್ಚು. ಹಿಂಗಾದಾಗ vikramadithya ಗ indra ಏನು ಮಾಡ್ತಾನೆ, ನೀನು ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮಲ್ಲಿ ಯಾರು ಶ್ರೇಷ್ಠರು ಅಂತನೂ ತೋರಿಸ್ಕೊಟ್ಟು ನಮಗೆ ಗುರುತು ಹಿಡಿದು ಕಠಿಣ ಆಗಿತ್ತು. ಮುಂದೆ indra ಏನು ಮಾಡ್ತಾನೆ, indra vikramadithya ನ ಒಂದು ಬುದ್ಧಿವಂತಿಕೆ ನೋಡಿ 32 ಗೊಂಬಿರುವಂಥ ಒಂದು ಸಿಂಹಾಸನ ಕೊಡ್ತಾನೆ. ಅದರ ಮೇಲೆ vikramadithya ಕುಂತ್ಕೊಂಡು ರಾಜಭಾರ ಮಾಡ್ತಿರ್ತಾನೆ, ತೀರ್ಪುಗಳನ್ನು ಹೇಳ್ತಿರ್ತಾನೆ. vikramadithya ಗತಿಸಿ ಹೋದ್ಮ್ಯಾಗ ಆ ಸಿಂಹಾಸನ ಏರಿಸುವಂಥ ಸಮರ್ಥರು ಯಾರೂ ಇರಂಗಿಲ್ಲ. ಅವಾಗ ಅದನ್ನು ಭೂಮಿ ಒಳಗೆ ಹೂತು ಬಿಡ್ತಾರೆ,
ಸಿಂಹಾಸನ
ಹೂತು ಬಿಡ್ತಾರೆ. ಮುಂದೆ ಹಿಂಗೆ ಎಷ್ಟೋ ವರ್ಷಗಳು ಗತಿಸ್ತಾವೆ. vikramadithya ಇದ್ದದ್ದು 1ನೇ ಶತಮಾನ ಕ್ರಿಸ್ತ ಪೂರ್ವ. ಭೋಜರಾಜ ಬಾಳಿ ಬದುಕಿದ್ದು 5ರಿಂದ 6ನೇ ಶತಮಾನ. ಭೋಜರಾಜ ಅಂದ್ರೆ ಈ ಎಲ್ಲೇ ಈ 9ನೇ ಶತಮಾನದೊಳಗೆ ಭೋಜರಾಜ ಬರ್ತಾನಲ್ಲ, ತೈಲಪ್ಪನಿಗೆ ಮತ್ತು ಭೋಜರಾಜನಿಗೆ ಯುದ್ಧ ಆಗತ್ತ. ಇದು 9ನೇ ಶತಮಾನದಾಗ. ಈ ಭೋಜರಾಜ ಬೇರೆ, ಅಲ್ಲಿ 5-6ನೇ ಶತಮಾನದಾಗಿದ್ದು ಭೋಜರಾಜನ ಬೇರೆ. ಇತಿಹಾಸಕಾರರಿಗೆ ಇದು ಗೊತ್ತಿಲ್ಲ. ಇವ್ರೇನು ತಿಳ್ಕೊಂಡ್ರ ಅಂದ್ರೆ ಇದ ಭೋಜರಾಜನ ಅಲ್ಲಿದ್ದ ಅಂತ ಅಂದ್ ಎಲ್ಲ ಏಕ ಮಾಡಿ ಬರ್ದಾರ, ಹಂಗಿಲ್ಲ ಅದು. ಮತ್ತು ಕಾಳಿದಾಸನ ಟೈಮ್ 5ನೇ ಶತಮಾನ ಅಂದ್ರೆ ಮತ್ತು ಭೋಜರಾಜನ ಟೈಮ್ 9ನೇ ಶತಮಾನ ಹಂಗಾಗತ್ತ.
ಹೌದು,
ಇಬ್ಬರು ಮಿತ್ರದರವರು, ಅಷ್ಟು ಆತ್ಮೀಯರಾಗಿದ್ರು. ಮತ್ತು ಆತ್ಮೀಯರಾಗಿರುವಂಥವ್ರು 200-200 ಶತಮಾನ ಹಿಂದೆ ಮುಂದೆ ಹೆಂಗೆ ಆಕ್ಕಾರ ಅವರು ಅಂದ್ರೆ ಅದು ಹೆಂಗಾಗೈತಿ ಅಂದ್ರೆ ಭೋಜರಾಜಂದು ಟೈಮ್ ಸ್ವಲ್ಪ ಹಿಂದೆ ಮುಂದೆ ಆಗಿದ್ದು ಇವ್ರಿಗೆ ಗೊತ್ತಿಲ್ಲ ಅದು. ಬ್ರಿಟಿಷರು ಆ ಇತಿಹಾಸನ ತೆಗೆದಾಕ್ಬಿಟ್ರ, ಅಥವಾ ಅವ್ರು ತೆಗೆದಿರ್ಬೋದು, ಅಥವಾ ನಮ್ಮ ಇತಿಹಾಸಕಾರ ಅದು ಪುರಾಣದ ಕಲ್ಪನೆ ಅಂತೇಳಿ
ಹೆಸರು ಒಂದೇ ಇರೋದ್ರಿಂದ ಅದು ಚೇಂಜ್ ಕನ್ಫ್ಯೂಸ್
ಇಲ್ಲ, ಇಲ್ಲಿದ್ದ ಬುದ್ಧಿವಂತರು ತೆಗೆದು ಹಾಕಿರ್ಬೇಕು. ಕೆಲವೊಂದು ಪವಾಡ ಸದೃಶವಾದಂಥ ಕೆಲವೊಂದು ವಿಚಾರಗಳದ್ರ ಬರ್ತಾವಲ್ಲ, ಇವು ಕಲ್ಪನೆ ಇರ್ಬೇಕಂತೇಳಿ ತೆಗೆದನ್ನು ಹಾಕಿರ್ಬೋದು, ಹಿಂಗೂ ಆಗಿರುತ್ತೆ.
ಇಲ್ಲಿ ಭೋಜರಾಜಾಗ ಆ ಸಿಂಹಾಸನ ಸಿಗುತ್ತ, ಅದನ್ನ ಏರ್ತಾನ. ಅದಕ್ಕೆ ಸಂಬಂಧಪಟ್ಟದ್ದು ಒಂದು ದೊಡ್ಡ ಕಥೆನ ಬರುತ್ತೆ. ಅದು ಏನಾಗಿರುತ್ತಂದ್ರೆ, ಇವರು vikramadithya, ಇದು ಭೋಜರಾಜ ಮತ್ತು ಕಾಳಿದಾಸ ಇಬ್ಬರು ಸೇರಿಕೊಂಡು ಮಾರುವೇಷದೊಳಗೆ ರಾಜ್ಯ ಸುತ್ತಾಡಕ್ಕೆ ಹೊಂಟಿರ್ತಾರೆ. ಪ್ರಜೆಗಳು ಹೆಂಗದಾರ ನೋಡಾಕ ತಿರ್ಗಾಡೋ ಟೈಮ್ನಾಗ ಅಲ್ಲಿ ಒಂದು ಬಾಳೆ ತೋಟ ಇರುತ್ತೆ. ಆ ಬಾಳೆ ತೋಟದ ಹತ್ರ ಹೋಗೋ ಮುಂದೆ ತೋಟದ ಮಾಲಕ, ಇಲ್ಲಿ ನಮ್ಮ ತೋಟಕ್ಕೆ ಯಾರೋ ಅತಿಥಿಗಳು ಬಂದಿರಿ, ಬರ್ರಿ ಕುಂತ್ಕೋರಿ, ಬಾಳೆಹಣ್ಣು ತಿನ್ರಿ, ನೀರು ಕುಡೀರಿ, ಆರಾಮ್ ತೊಗೊಂಡು ಹೋಗ್ರಿ ಅಂತ ಹೇಳ್ತಾನೆ. ಒಂದು ಬೆಟ್ಟದ ಗುಡ್ಡದ ಮ್ಯಾಗ ನಿಂತು, ಮಣ್ಣಿನ ಗುಡ್ಡ, ಅದ್ರ ಮ್ಯಾಗ ನಿಂತು. ಅದು ಮುಗಿದ ಮೇಲೆ ಅವರು ಬಾಳೆಹಣ್ಣು ತಿನ್ನಾಕ ನೀರು ಕುಡಿಯಾಕ ತೋಟದ ಒಳಗೆ ಬಂದ್ಬಿಟ್ಲೆನ ಅಲ್ಲಿಂದ ಇಳಿದು ಬರ್ತಾನೆ. ಇವನ್ ಬೇಕೈತಿ ಬಿಡ್ತಾನೆ. ಏನು ನಿಮ್ಗೆ ಏನು ಯಾರ್ದು ಏನು ಕೇಳೋದಿಲ್ಲನ, ನಮ್ಮ ತೋಟದಾಗ ಬಂದು ಬಾಳೆಹಣ್ಣು ತೊಗೊಂತೀವಿ, ಅವ್ರು ಈಗ ಏನು ಅನ್ನೋದು ಬಿಡ ಅಂತ ಹೋಕಾರ. ಮತ್ತೆ ಅವ್ರ ಮುಂದೆ ಮುಂದೆ ಹೋಗ್ತಿರ್ಕ ಮತ್ತೆ ಮ್ಯಾಗ ಗುಡ್ಡದ ಮ್ಯಾಗ ಹೋಗಿ ನಿಲ್ತಾನೆ. ಮತ್ತೆ ಅವ್ರನ್ನ ಕರಿತಾನೆ, ಬರ್ರಿ ಬರ್ರಿ ಅಂತ. ಮತ್ತೆ ಅವ್ರು ಕರೆದಾಗ ಮತ್ತೆ ಬರ್ತಾರೆ. ನಿಮಗೇನು ಒಮ್ಮೆ ಹೇಳಿದ್ರೆ ಅರ್ಥ ಆಗುತ್ತೋ ಇಲ್ಲ, ಇಲ್ಲಿ ಬರಬೇಡ್ರಿ ಅಂತ ಹೇಳಿದ್ರೆ ಮತ್ತೆ ಬಾಳೆಹಣ್ಣು ಕೇಳಕ್ಕೆ ಬಂದ್ರಿ, ಬೈತಾನ ಅವ್ರನ್ನ. ಹಿಂಗೆ ಒಂದು ನಾಲ್ಕೈದು ಸಲ ಆಕೈತಿ. ಅವ್ರು ಏನು ತಿಳ್ಕೊಂತಾರಂದ್ರೆ ಈ ಮನುಷ್ಯಾಗ ಮತಿಭ್ರಮಣೆ ಆಗಿರ್ಬೇಕು. ಮ್ಯಾಗ ಹೋಗಿ ನಿಂತ ಕರಿತಾನೆ, ಇಲ್ಲಿ ತಳಗೆ ಬಂದಾಗ ಒದ್ರಾಡ್ತಾನೆ. ಅವಾಗ ಕಾಳಿದಾಸ ಏನಂತಾನಂದ್ರೆ, ಅವನ್ನ ತೋಟದ ಮಾಲಕನ ನೋಡಿ, ಇವನ್ ನೋಡಿರ ಇವ ಮತಿಭ್ರಮಣೆ ಆಗಿಲ್ಲ, ಎಲ್ಲ ಸರಿಯಾಗಿ ಅದಾನ. ಆದ್ರೆ ನನಗನ್ಸಿದ ಮಟ್ಟಿಗೆ ಅವ ನಿಂತ್ಕೊಳ್ಳೋ ಜಾಗದಾಗ ಏನೋ ವಿಶೇಷ ಐತೆ, ಅಲ್ಲಿ ನಿಂತ ಇವನ ಬುದ್ಧಿ ಸರಿ ಇರುತ್ತೆ. ಮತ್ತು ಕೆಳಗೆ ಬಂದಾಗ ಇವ ಮಾಮೂಲಿ ಮಂದಿಗತೆ ಮಾತಾಡ್ತಾನೆ, ಏನಿರ್ಬೋದು ಅಂತ ವಿಚಾರ ಮಾಡಿ ತಮ್ಮ ವೇಷ ಇರುತ್ತಲ್ಲ ತೆಗಿತಾರೆ ಇಬ್ಬರು. ಇವ ಭೋಜರಾಜ ಅವ ಕಾಳಿದಾಸ ಅನ್ನೋದು ಗೊತ್ತಾಗಿಂದ ತೋಟದ ಮಾಲಕ ಅವ್ರಿಗೆ ಕ್ಷಮೆ ಕೇಳ್ತಾನ, ಈ ರಾಜ ಆಳವರ ಇವರಲ್ಲ ಅಂತೇಳಿ. ಅಂದಿಂದ ವಿಕ್ರಮ ಇವ ಕಾಳಿದಾಸ ಕೆಲವು ಸೇವಕರನ್ನ ಕರೆಸ್ತಾನ. ಕರೆಸಿ ಆ ಗುಡ್ಡನ ತೆಗಿರಿ, ಕೆಳಗಡೆ ಏನೋ ಐತೆ, ಹಂಗೆ ಅದನ್ನೆಲ್ಲ ಮಣ್ಣು ತೆಗಿಸ್ಕೊಂತ ಹೋದಂಗೆಲ್ಲ ಅಲ್ಲಿ ಒಂದು ಸಿಂಹಾಸನ ಸಿಗುತ್ತ, 32 ಗೊಂಬಿರುವಂಥದ್ದು. ಆ ಸಿಂಹಾಸನ ಎತ್ತಿಸಿ ಅದನ್ನೆಲ್ಲ ಆಕ್ಸೈಡ್ ಕಡೆಯಿಂದ ಅದನ್ನೆಲ್ಲ ಪಾಲಿಶ್ ಹೊಡಿಸಿ ಎಲ್ಲೆಲ್ಲಿ ಏನೇನು ಇದಾಗಿರ್ತಾವು, ಹಾಂ, ಮುರಿದಿರ್ತಾವು, ಹೋಗಿರ್ತಾವೆ, ಅವನ್ನೆಲ್ಲ ಸರಿಪಡಿಸ್ತಾರೆ.
ಮಕ್ಕು,
ಅದು ಸಿಂಹಾಸನ ಹೆಂಗಿರ್ತಾನೆ, ಆ ಸಿಂಹಾಸನದ ಮೇಲೆ ಏರಕತ್ತಿರ ಅಲ್ಲಿರೋ ಗೊಂಬೆ ಮಾತಾಡ್ತಿರ್ತಾವೆ, ಒಂದೊಂದು ಕತೆ ಹೇಳ್ತಿರ್ತಾವೆ. vikramadithya ನ ಕಾಲದೊಳಗೆ ಅದದ್ದದು. ಆ ನಂತರ ಅದ್ರ ಮೇಲೆ ಭೋಜರಾಜ ಲಾಸ್ಟಿಗೆ ಏರ್ತಾನೆ. ಭೋಜರಾಜ ಗತಿಸಿ ಹೋದ ಮೇಲೆ ಆ ಸಿಂಹಾಸನ ಮತ್ತೆ ಸ್ವರ್ಗಕ್ಕೆ ಹೋಗುತ್ತೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟದ್ದು ಎಷ್ಟೋ ಕತೆಗಳು ಬರ್ತಾವೆ. ಈ ಭೋಜರಾಜನ ಬೇರೆ, ಇನ್ನು ಅಲ್ಲಿ 9ನೇ ಶತಮಾನದೊಳಗೆ ಬರುವಂಥ ಭೋಜರಾಜನ ಬೇರೆ.
ಇದು ಪರಮಾರ ಒಂದು ರಾಜವಂಶದೊಳಗೆ ಬರುವಂಥವ್ರು ಏನದಲ್ಲ ಇವರೆಲ್ಲ ಬರ್ತಾರೆ. ಈಗ 9ನೇ ಶತಮಾನದೊಳಗೆ ಬರುವಂಥವ್ರು ಪರಮಾರ ವಂಶದವ್ರು ಅವರು. ಆದ್ರೆ ಮೂಲ ಒಂದು ರಾಜನಿಂದ ಬಂದ ರಾಜ ಸಂತತಿ ಅಲ್ಲ. ಆ ರಾಜ ಸಂತತಿ ಕಲ್ಪಸಿಂಹ ಅನ್ನುವಂಥ ಕೊನೆಯ ರಾಜ ಬರ್ತಾನೆ. ಯಾವಾಗ 6-7ನೇ ಶತಮಾನದೊಳಗೆ. ಅಲ್ಲಿಗೆ ಆ ಸಂತತಿ ಮುಕ್ತಾಯ ಆತ. ಮುಂದೆ ಅವು ಮಕ್ಳು ಇರಂಗಿಲ್ಲ. ಇವರು ಏನು ಬರ್ತಾರಲ್ಲ 9ನೇ ಶತಮಾನದೊಳಗೆ ಮುಂಜ ಭೋಜ ಇವರೆಲ್ಲ ಏನು ಹೇಳ್ತಾರೆ, ನಾವು ಪರಮಾರ ಸಂತತಿಯವರು ಅಂತ ಹೇಳ್ತಾರೆ. ಆದ್ರೆ ಇವರು ಮೂಲ ಒಂದು ರಾಜನಿಂದ ಬಂದ ಒಂದು ಸಂತತಿ ಅಲ್ಲಿದು. ಈಗ ಚಿಕ್ಕದೊಡ್ಡಪ್ಪನ ಮಕ್ಕಳು ಅವರು ಮಕ್ಕಳು ಮರಿ ಹಿಂಗೆ ಸೈಡ್ ಆಗಿರ್ತಾವಲ್ಲ, ಆ ಟೈಪ್ ಇದ್ದವ್ರೆ ನಾವು ಅವನ ಸಂತತಿ ಅಂತ ಹೇಳ್ಕೊಂಡು ಹೊಸದಾಗಿ ರಾಜ್ಯ ಸ್ಥಾಪನೆ ಮಾಡ್ಕೊಂಡು ಬರ್ತಾರೆ.
ಹೌದು,
ನಮ್ಮ ಇತಿಹಾಸಕಾರರು ಏನು ಮಾಡ್ಯಾರಂದ್ರೆ ಈ ಒಂದು ನಂತರ ಬಂದಂಥವ್ರನ್ನ ಪರಮಾರ ರಾಜವಂಶದೊಳಗೆ ಬಂದವರು ಅಂತ ಅದನ್ನು ಮೂಲಕ್ಕಿಟ್ಟು ಬರ್ಕೊಂಬಂದಾರ. ಇವ್ರಿಗೆ ಅಲ್ಲಿ ಗುರುತಾಗಿಲ್ಲ ಅದು.
ಓಕೆ.
ಹಿಂಗಾಗಿ 9ನೇ 8 9ನೇ ಶತಮಾನದಿಂದ 12 13ನೇ ಶತಮಾನ ತನಕ ಬಂದು ಮುಂದೆ ಆ ವಂಶ ಮಾಯ ಆತ, ಕಣ್ಮರೆ ಆತು ಅಂತ ಹೇಳ್ತಾರೆ.
ಇವಿಷ್ಟು ಒಂದು ಸೂರ್ಯವಂಶ, ಚಂದ್ರವಂಶ, ಈ ಥರ
ಇಲ್ಲ, ಇದು ಅಗ್ನಿ ಕುಲ ಕ್ಷತ್ರಿಯರು ಏನು ಬರ್ತಾರಲ್ಲ ಅದ್ರೊಳಗೆ ಪರಮಾರ ವಂಶಕ್ಕೆ ಸಂಬಂಧಪಟ್ಟಂಥ ಇತಿಹಾಸ ಇದೆ.
ವಿಚಾರ.
ಹಿಂಗೆ ಇನ್ನೂ 3 ಬರ್ತಾವೆ, ಸೋಲಂಕಿ ವಂಶ, ಚೌಹಾಣ ವಂಶ, ಮತ್ತು ಇವು ಇನ್ನೂ ಬರ್ತಾವೆ ಪ್ರತಿಹಾರ ವಂಶ, ಇದರ ಬೇರೆ ಬೇರೆ. ಅದನ್ನು ಪುರಾಣ ತೆಗೆದು ನೋಡಿ ಹೇಳ್ಬೇಕಾಗತ್ತೆ.
ಸೊ ಇದಿಷ್ಟು ವಿಚಾರಗಳು.
ಹಾಂ, ಈಗ ಇನ್ನೊಂದು ಇಂಪಾರ್ಟೆಂಟ್ ವಿಡಿಯೋ ಮಾಡೋಣ.
ಹಾಂ.